ಯೇಸು ಕ್ರಿಸ್ತರ ಮಧುರ ನಾಮದಿಂದ ನಿಮಗೆಲ್ಲರಿಗೆ ನಾನು ವಂದನೆ ತಿಳಿಸ್ತೇನೆ. ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ಒಂದು ದೈನಂದಿನ ವಾಕ್ಯಗಳನ್ನು ನೋಡುವಾಗ, ಪ್ರೀತಿಯ ದೇವರ ಮಕ್ಕಳೇ, ಕೀರ್ತನೆಯಲ್ಲಿ ಐದನೇ ಅಧ್ಯಾಯ ನಾವು ನೋಡುವಾಗ ಅದರಲ್ಲಿ ಯೆಹೋವನು ನೀತಿವಂತನನ್ನು ಆಶೀರ್ವದಿಸುವನು, ಆತನ ಕೃಪೆಯು ಯಾವಾಗಲೂ ಇರುತ್ತದೆ ಅಂತ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ನೀತಿವಂತನೆಂದರೆ ನಾವು ಈ ಲೋಕದಲ್ಲಿ ಜೀವಿಸುವಂಥ ಪ್ರತಿಯೊಬ್ಬೊಬ್ಬರು ನಡೆಯುವಂಥ ಒಂದು ರೀತಿ, ಭಯ ಭಕ್ತಿ, ದೇವರ ವಚನ ಆದ ಹಾಗೆ ನಾವು ಜೀವಿಸಬೇಕಾಗಿದೆ. ಈ ಲೋಕದಲ್ಲಿ ತಿಳ್ಕೊಳ್ರಿ, ಯಾರಾದರೂ ಕೆಲಸ ಮಾಡುವಂಥ ಆಫೀಸ್ನಲ್ಲೇ ಆಗಲಿ, ಕೆಲಸ ಮಾಡುವಂಥ ಒಂದು ಸ್ಕೂಲಲ್ಲೇ ಆಗಲಿ, ನಾವು ನೀತಿವಂತರಾಗಿ ಕ್ರಮಬದ್ಧವಾಗಿ ನಾವು ಕಾನೂನು ರೀತಿಯಿಂದ ಕೆಲಸ ಮಾಡಿದಾಗ ಅದು ದೇವರಿಗೆ ಒಂದು ಒಳ್ಳೆಯದಾಗಿ ತೋಚುವಂಥದ್ದಾಗಿದೆ ಅಂತ ನೋಡ್ತೇವೆ. ಭಯಭಕ್ತಿಯಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ, ಕರೆಕ್ಟಾಗಿ ನಾವು ಕೆಲಸ ಮಾಡಬೇಕಾಗಿದೆ ಈ ಲೋಕದಲ್ಲಿ ಪ್ರೀತಿಯ ದೇವರ ಮಕ್ಕಳೇ. ಯಾಕಂದರೆ ಮನಸ್ಸು ಬಂದ ಹಾಗೆ ನಾವು ಕೆಲಸ ಮಾಡಿದಾಗ ಅದು ಆ ಒಂದು ಕೆಲಸ ಮಾಡುವಂಥ ಒಂದು ಆಫೀಸ್ನಲ್ಲೇ ಆಗಲಿ, ಕೆಲಸ ಮಾಡುವಂಥ ಸ್ಕೂಲಲ್ಲೇ ಆಗಲಿ, ಕೆಲಸ ಮಾಡುವಂಥ ಯಾವುದೇ ಜಾಗದಲ್ಲಾಗಲಿ, ನೀವು ಕರೆಕ್ಟಾಗಿ ಕ್ರಮಬದ್ಧವಾಗಿ ಕೆಲಸ ಮಾಡಿದಾಗ ಅಲ್ಲಿ ಸಂತೋಷವುಳ್ಳವರಾಗಿದ್ದಾರೆ ಅಂತ ನೋಡ್ತೀವಿ ಪ್ರೀತಿಯ ದೇವರ ಮಕ್ಕಳೇ. ಇವತ್ತಿನ ಒಂದು ಜೀವಿತದಲ್ಲಿ ನಾವು ಸಹ ಕೆಲಸ ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲಿ ನಾವು ಕರೆಕ್ಟಾಗಿ ನೀತಿವಂತರಾಗಿ ಭಯಭಕ್ತಿಯಲ್ಲಿ ನಾವು ಜೀವಿಸಿದಾಗ ಅಲ್ಲಿ ದೇವರು ನಮಗೆ ಸಂತೋಷವುಳ್ಳವನಾಗಿದ್ದಾನೆ, ನಮಗೆ ನೀತಿವಂತನಾಗಿ ಆತನು ನೋಡುವನಾಗಿದೆ ನೋಡ್ತಾನೆ. ನೋಡಿದಾಗ ಆತನ ದಯೆಯು ದೊಡ್ಡ ಗುರಾಣಿಯಂತೆ ನಮಗೆ ಆವರಿಸಿಕೊಳ್ಳುತ್ತೆ. ಯಾರು ನೀತಿವಂತರಾಗಿ ಈ ಲೋಕದಲ್ಲಿ ಜೀವಿಸ್ತಾರೋ ದೇವರ ಕೃಪೆ, ದೇವರ ಒಂದು ಗುರಾಣಿ ನಮ್ಮ ಮೇಲಿರ್ತದೆ. ಯಾಕಂದರೆ ನಾವು ಹೋಗುವಾಗಲೂ ನಾವು ಬರುವಾಗಲೂ ಸದಾ ದೇವರು ನಮ್ಮ ಜೊತೆ ನಡೆಸುವಂಥ ದೇವರಾಗಿದ್ದಾರೆ. ಎಲ್ಲ ಕೇಡಿನಿಂದಲೂ, ಎಲ್ಲ ಸಮಸ್ಯೆಗಳಿಂದಲೂ, ಎಲ್ಲ ಕಷ್ಟಗಳಿಂದ ಆತನು ನಮಗೆ ದೂರ ಮಾಡ್ತಾನೆ. ಯಾಕಂದರೆ ಆತನ ಕೃಪೆ, ಆತನ ಆಶೀರ್ವಾದ ದೊಡ್ಡ ಗುರಾಣಿಯಂತೆ ನಮಗೆ ಆವರಿಸಿಕೊಳ್ಳುವುದಾಗಿದೆ ಅಂತ ನೋಡ್ತೀವಿ. ಪ್ರೀತಿಯ ದೇವರ ಮಕ್ಕಳೇ, ನಿಮಗೆ ದೇವರ ಒಂದು ಕೃಪೆ, ದೇವರ ಒಂದು ಗುರಾಣಿ ನಿಮಗೆ ಆರಿಸಿಕೊಳ್ಬೇಕಾದ್ರೆ ಈ ಲೋಕದಲ್ಲಿ ನೀವು ಜೀವಿಸುವಾಗ ನೀವು ಮೊಟ್ಟ ಮೊದಲನೇದಾಗಿ ಒಂದು ದೇವರ ಒಂದು ಸನ್ನಿಧಾನದಲ್ಲಿ ಈ ಲೋಕದಲ್ಲಿ ನೀವು ನೀತಿವಂತರಾಗಿ ನೀವು ಜೀವಿಸಿದಾಗ ಅಲ್ಲಿ ಅದ್ಭುತವಾಗಿ ದೇವರು ಗುರಾಣಿಯಂತೆ ಆವರಿಸಿಕೊಂಡು ನಿಮ್ಮನ್ನು ಎಲ್ಲ ಕೇಡಿನಿಂದಲೂ, ಎಲ್ಲ ರೋಗದಿಂದಲೂ, ಎಲ್ಲ ಸಮಸ್ಯೆದಿಂದಲೂ, ಎಲ್ಲ ಕಷ್ಟದಿಂದಲೂ, ಎಲ್ಲ ಕಷ್ಟಗಳಿಂದಲೂ, ಎಲ್ಲ ಸಾಧನೆಯಿಂದಲೂ ಆತನು ಬಿಡಿಸಿ ನಿಮ್ಮನ್ನು ಕಾಯ್ದು ಕಾಪಾಡಿ ಆತನು ಗುರಾಣಿಯಾಗಿ ನಿಮ್ಮನ್ನು ನಡೆಸುವನಾಗಿದ್ದಾನೆ ಈ ಲೋಕದಲ್ಲಿ. ಯಾಕಂದರೆ ಆತನು ದೊಡ್ಡ ಗುರಾಣಿಯಾಗಿದ್ದಾನೆ. ಆತನು ನಂಬಿದ ಮಕ್ಕಳಿಗೆ ಯಾವತ್ತೂ ಕೈ ಬಿಡುವುದಿಲ್ಲ ಅಂತ ನೋಡ್ತೀವಿ. ಪ್ರೀತಿಯ ದೇವರ ಮಕ್ಕಳೇ, ನಮ್ಮನ್ನು ನಾವು ಶುದ್ಧಿ ಮಾಡಿಕೊಂಡು, ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಂಡು ನಿಜವಾಗಿ ಲೋಕದಲ್ಲಿ ಯಾವುದಾದ್ರು ತಪ್ಪು ಮಾಡಿದ್ದೇವೆ ಆದರೆ ನಾವು ಯೇಸುವಿನಲ್ಲಿ ಬಂದು ಆ ತಪ್ಪುಗಳನ್ನು ಅರಿಕೆ ಮಾಡಿದಾಗ ದೇವರು ನಿಜವಾಗಿಯೂ ನಮ್ಮನ್ನು ಅದನ್ನು ತೆಗೆದುಬಿಟ್ಟು ನಮಗೆ ನೀತಿವಂತನಾಗಿ ಮಾಡುವನಾಗಿದ್ದಾನೆ. ಆತನ ಮುಖಾಂತರ ನೀವು ಜೀವಿಸ್ತಾದರೆ, ಈ ಲೋಕದ ನೀತಿವಂತರಾಗಿ ಜೀವಿಸಿದಾಗ ದೇವರ ಒಂದು ಕೃಪೆ ನಮ್ಮ ಮೇಲೆ ಆವರಿಸಿಕೊಂಡು ನಮ್ಮನ್ನು ಬಲವಾಗಿ ಲೋಕದಲ್ಲಿ ನಡೆಸುವುದಾಗಿದೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ನಮ್ಮನ್ನು ಆತನ ಕೈಗೆ ಒಪ್ಪಿಸೋಣ. ಯಾಕಂದರೆ ನಿಜವಾಗಿಯೂ ದೇವರು ಯೇಸುವನ್ನು ನಮಗಾಗಿ ಕೊಟ್ಟಿದ್ದಾನೆ. ಅದಕ್ಕೋಸ್ಕರನೇ ಯೇಸು ಮುಖಾಂತರ ನಾವು ಜೀವಿಸಿದಾಗ ನಿಜವಾಗಿಯೂ ನೀತಿವಂತರಾಗಲಿಕ್ಕೆ ಸಾಧ್ಯವಾಗಿದೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ವಾಕ್ಯಗಳು ದೇವರು ಅದ್ಭುತವಾಗಿ ಆಶೀರ್ವದಿಸಲಿ. ಆಮೇನ್. ಜೈ.